ಇವತ್ತು ನಾನು ನಿಮ್ಗೆ ಹೆಚ್ ಪೈಲೋರಿ ಇನ್ಫೆಕ್ಷನ್ ಬಗ್ಗೆ ತಿಳಿಸ್ಕೊಡ್ತೀನಿ. ಜಗತ್ತಲ್ಲಿ ಶೇಕಡ ಐವತ್ತು ಪರ್ಸೆಂಟ್ ಜನಕ್ಕೆ ಈ ಇನ್ಫೆಕ್ಷನ್ ಇರುತ್ತೆ. ಆದ್ರೆ ತುಂಬಾ ಜನಕ್ಕೆ ಹೆಚ್ ಪೈಲೋರಿ ಬಗ್ಗೆ ಗೊತ್ತೇ ಇರೋದಿಲ್ಲ. ಹೆಚ್ ಪೈಲೋರಿ ಒಂದು ಸ್ಪೈರಲ್ ಶೇಪ್ ಬ್ಯಾಕ್ಟೀರಿಯಾ. ಇದು ಹೊಟ್ಟೆಯಲ್ಲಿರುವ ಪ್ರೊಟೆಕ್ಟಿವ್ ಮ್ಯೂಕೋಸಲ್ ಲೇಯರ್ ನ ಡ್ಯಾಮೇಜ್ ಮಾಡಿ ಗಾಯ ಮಾಡ್ಬೋದು, ಅಲ್ಸರ್ ಮಾಡ್ಬೋದು ಅಥವಾ ಗ್ಯಾಸ್ಟ್ರಿಕ್ ಕ್ಯಾನ್ಸರ್ ಕೂಡ ಮಾಡಬಹುದು. ಈ ಹೆಚ್ ಪೈಲೋರಿ ಇನ್ಫೆಕ್ಷನ್ ಯೂಶಲಿ ಚಿಕ್ಕ ವಯಸ್ಸಲ್ಲೇ ಬಂದಿರುತ್ತೆ. ಫ್ಯಾಮಿಲಿಯಲ್ಲಿ ಯಾರಿಗಾದ್ರೂ ಇತ್ತು ಅಂತ ಅಂದ್ರೆ ನೀರ್ ಶೇರ್ ಮಾಡೋದ್ರಿಂದ, ಊಟ ಶೇರ್ ಮಾಡೋದ್ರಿಂದ ಅಥವಾ ಸರಿಗೆ ಕೈ ತೊಳೆದಲ್ಲೇ ಊಟ ಮಾಡೋದ್ರಿಂದ ಬರಬಹುದು. ತುಂಬಾ ಜನಕ್ಕೆ ಯಾವುದೇ ಲಕ್ಷಣಗಳಿರೋದಿಲ್ಲ. ಕೆಲವೊಬ್ಬರಿಗೆ ಹೊಟ್ಟೆ ಉಬ್ಬರ, ಹೊಟ್ಟೆಯ ನೋವು, ಹೊಟ್ಟೆ ಉರಿ, ಎದೆ ಉರಿ, ಅಲ್ಸರ್ ಆದರೆ ರಕ್ತ ವಾಂತಿ ಕೂಡ ಆಗಬಹುದು. ಹೆಚ್ ಪೈಲೋರಿ ಇನ್ಫೆಕ್ಷನ್ ಇದೆಯಾ ಅಂತ ಹೇಗೆ ಟೆಸ್ಟ್ ಮಾಡೋದು? Urea breath test, stool testing ಅಥವಾ ಬ್ಲಡ್ ಟೆಸ್ಟಿಂಗ್ ಅಥವಾ ಎಂಡೋಸ್ಕೋಪಿ ಮುಖಾಂತರ ಬಯಾಪ್ಸಿ ತೆಗೆದು ಕೂಡ ಟೆಸ್ಟಿಂಗ್ ಮಾಡಬಹುದು. ಈ ಹೆಚ್ ಪೈಲೋರಿ ಇನ್ಫೆಕ್ಷನ್ ನ ಹೇಗೆ ತಡೆಗಟ್ಟಬಹುದು? ಊಟ ಮಾಡೋಕ್ಕಿಂತ ಮುಂಚೆ ಸರಿಯಾಗಿ ಸೋಪಲ್ಲಿ ಕೈ ತೊಳ್ಕೊಳ್ಳೋದ್ರಿಂದ, ಸ್ವಚ್ಛ ಆಹಾರ ಮತ್ತು ನೀರು ಸೇವಿಸೋದ್ರಿಂದ. ಸೊ ಹೆಚ್ ಪೈಲೋರಿ ಒಂದು ಸಿಂಪಲ್ ಇನ್ಫೆಕ್ಷನ್. ಯಾರಿಗಾದ್ರೂ ಈ ಲಕ್ಷಣಗಳಿದ್ದರೆ ಹತ್ತಿರದಲ್ಲಿರುವ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ಗೆ ತೋರಿಸ್ಕೊಂಡು ಸೂಕ್ತ ಪರಿಹಾರ ಕಂಡುಕೊಳ್ಳಿ.